ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡಿನಿ. ನಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ ಇವತ್ತು ಸಂಡೇ ರೀ, ಹಾಗಾಗಿ ನಮ್ಮದು ಸ್ವಲ್ಪ ಕೆಲಸ ಏನೂ ಇರಂಗಿಲ್ಲ. ನನ್ನ ಮಗಳದು ಭರತನಾಟ್ಯ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕ್ರಿ. ಆಕಿದು ಭರತನಾಟ್ಯ ಸಂಗೀತ ಎರಡೂ ಕೂಡ ಇರ್ತೈತೆ ರೀ. ಸಂಡೇಕ್ಕೊಮ್ಮೆ ಎರಡು ಅವರ್ ಇರ್ತೈತಿ. ನಾ ಕರ್ಕೊಂಡು ಹೋಗಿ ಬರ್ತೀನಿ ರೀ ಸಂಡೇಕ್ಕೊಮ್ಮೆ. ಇವತ್ತು ಹೋಗ್ಬೇಕ್ರಿ, ಮನೆಯಲ್ಲೇನೂ ಕೆಲಸ ಮಾಡಿಲ್ಲ, ಸಂಡೇ ಐತಲ್ರಿ, ಹಾಗಾಗಿ ಹೋಗಿ ಬರೋಣ ಬರ್ರಿ. ಮೊದಲು ರೀ ಅವರು ದೊಡ್ಡ ಹುಡುಗರ್ದು ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಾ ಇರ್ತಿದ್ರು ರೀ. ನೋಡ್ರಿ ಇಲ್ಲಿ ಮಾಡತ್ತಾರು. ಈ ಹುಡುಗರ್ದು ದೊಡ್ಡವ್ರದ್ದಾದ್ಮೇಲೆ ನೆಕ್ಸ್ಟ್ ಸಣ್ಣ ಮಕ್ಕಳದ್ದು ಇರ್ತೈತೆ ರೀ. ನೆಕ್ಸ್ಟ್ ಆಗಸ್ಟ್ದಾಗ ಫಂಕ್ಷನ್ ಐತ್ರಿ, ಅದ್ರ ಸಲುವಾಗಿ ಅವ್ರೀಗ ರೆಡಿ ಆಗತ್ತರು. ಅವ್ರು ಆದ್ಮೇಲೆ ನೋಡ್ರಿ ನಮ್ಮ ಹುಡುಗರು ಬಂದು ನೋಡ್ರಿ, ಬ್ಲೂ ಕಲರ್ ಪ್ಯಾಂಟ ಆಮೇಲೆ ಟೀ ಶರ್ಟ್ ಹಾಕೊಂಡಾಳಲ್ರಿ ಆಕೆ ನನ್ನ ಮಗಳು ರೀ. ಅವ್ರ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಈಗ. ಆಕಿಗಿನ ರೂಢಿ ಇಲ್ಲಲ್ರಿ, ಹಂಗಾಗಿ ಅಳ್ತಿರ್ತಾಳು, ಈ ಡ್ಯಾನ್ಸ್ ಮಾಡಕ್ಕೆ ಅದು ವಲ್ಲತ್ತಾಳು. ಆದರೂ ಕರ್ಕೊಂಡು ಹೋಗಿರ್ತೇನೆ ರೀ, ಏನಾರು ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅನ್ನೋದು ಆಸೆ ನೋಡ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನಾ ಯಾವ ವಿಡಿಯೋ ಹಾಕಿರೋ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ನೋಡಿರಿ. ಡ್ಯಾನ್ಸ್ ಅಂದರೆ ಭರತನಾಟ್ಯಕ್ಕೆ ಹಚ್ಚೀವ್ರಿ ನಾವು ಆಕಿಗೆ. ಆದರೂ ಆಕಿಗೆ ಇಷ್ಟ ಇಲ್ಲ, ಅನ್ನ ಒತ್ತಾಯ ಮಾಡಿ ಕರ್ಕೊಂಡು ಹೋಗಿರ್ತೇನೆ ರೀ ಆಕಿನ. ನೋಡಿರಿ ಮಾಡತ್ತಾಳೆ ಹೆಂಗೆ. ಇದು ಭರತನಾಟ್ಯ ಮುಗಿದು ಒಂದು ತಾಸು ಭರತನಾಟ್ಯ ರೀ, ಆಮೇಲೆ ಒಂದು ತಾಸು ಸಂಗೀತ ಇರ್ತೈತೆ ರೀ. ಇದು ಮುಗಿದ ಕೂಡಲೇ ಸಂಗೀತ ಇರ್ತೈತೆ ರೀ. ಅವರು ಮಿಸ್ ರೀ, ಅವರು ರಾಮದುರ್ಗಿಂದ ಬರ್ತಾರೆ ರೀ. ಸವದತ್ತಿ ಹತ್ರ ರಾಮದುರ್ಗ, ಅಲ್ಲಿಂದ ಬಂದಿರ್ತಾರೆ ರೀ ಪಾಪ ಅವ್ರು ಕಲ್ಸಕ್ಕೆ. ನೋಡಿರಿ ಸಂಗೀತ ಹಾಡಾಕತ್ತಾರ. ನಾವು ಇದೆಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಾಕತ್ ಹೋದ್ವಿ ನೋಡ್ರಿ ಅನ್ನಪೂರ್ಣೇಶ್ವರಿ ಹೋಟೆಲ ಜಮ್ಖಂಡ್ಯಾಗ ರೀ.
ಹಂಗೆ ರೀ ನಾ
ಸ್ವಲ್ಪ ನಾಷ್ಟ ಅದು ಮಾಡ್ಕೊಂಡು ಮನೆಗೆ ಬಂದೀವಿ. ಮನೆಗೆ ಬಂದು ಇದು ನೋಡ್ರಿ, ನಾನು ಬ್ಲೌಸ್ ಅರ್ಧ ಸ್ಟಿಚ್ ಮಾಡಿಟ್ಟೀನಿ.
ಟೈಲರಿಂಗ್ ಅಂದ್ರೆ ಬ್ಲೌಸು ಹೊಲಿತೇನೆ ರೀ. ಅಂದ್ರೆ ಏನು ಬೇರೆದವರು ಇಲ್ಲ, ನಾನು ಅಷ್ಟೇ ಹೊಲ್ಕೋತೀನಿ ರೀ ನಾ.
ಅಂದ್ರೆ ನಾ ಏನು ಬ್ಲೌಸ್ ಕಲ್ತಿಲ್ಲ ರೀ, ಯೂಟ್ಯೂಬ್ದಾಗ ನೋಡಿ ಅವಾಗವಾಗ ಕಟ್ ಮಾಡಿ ಹೊಲಿತಿರ್ತೀನಿ ನೋಡಿರಿ.
ಅಂದ್ರೆ ಯೂಟ್ಯೂಬ್ ನೋಡ್ಕೊಂಡು ಅವಾಗ ಇವಾಗ ಕಲಿತಿದ್ದೆ ರೀ ಟೈಲರಿಂಗ. ಇದು ಬ್ಲೌಸ್ ಕಟ್ ಮಾಡಿಟ್ಟೇನಿ ರೀ, ನಾ ಹೊಲಿಬೇಕು.
ಎಲ್ಬೋ ಸ್ಲೀವ್ಸ್ ಕಟ್ ಮಾಡೀನಿ ರೀ, ಸ್ಟಿಚ್ ಮಾಡಬೇಕು.
ಇದು ಸ್ವಲ್ಪ ಹೊಲ್ದಿದ್ದದ ರೀ.
ಟೈಮ್ ಸಿಕ್ಕಾಗ ಮಾಡ್ಕೋತ ಕೂತಿರ್ತೀನಿ ರೀ. ನಾ ಖಾಲಿ ಇರ್ತೇನಲ್ಲ ರೀ ಮನ್ಯಾಗ.
ಅಂದ್ರೆ ಮನ್ಯಾಗ ಇರ್ತೇನೆ ರೀ. ನಾ ಹಾಸ್ಪಿಟ್ಲಿಗೆ ಹೋಗಿದ್ದೆ ಮೊದ್ಲು, ಅದನ್ನ ಬಿಟ್ಟಿನೆಲ್ಲ.
ಮೊದಲು ನಾ ಹಾಸ್ಪಿಟ್ಲ್ನಾಗ ಡ್ಯೂಟಿಗೆ ಹೋಗ್ತೀನಿ ರೀ.
ಈಗ ಇದನ್ನ ಮಾಡ್ತೇನೆ ರೀ ಕೆಲಸ ನೋಡ್ರಿ.
ಅಂದ್ರೆ ನನ್ನ ಮಗಳ ಸಲುವಾಗಿ ಡ್ಯೂಟಿ ಬಿಟ್ಟೀನಿ ನಾ ಈಗ. ಹಾಗಾಗಿ ಇದನ್ನ ಕೆಲಸ ಮಾಡ್ತಿರ್ತೀನಿ ರೀ.
ಮನ್ಯಾಗ ಖಾಲಿ ಇರ್ತೇನೆ ರೀ, ಇಲ್ಲ ಟೈಮ್ ಸಿಕ್ಕಾಗ ಸಿಕ್ಕಾಗ ಏನರ ಮಾಡೋದು.
ಆಮೇಲೆ ಸ್ವಲ್ಪ ಊರಿಗೆ ಹೋಗಿ ಬರ್ದಿತ್ತು ರೀ, ನಮ್ಮ ಅಕ್ಕನ ಊರಿಗೆ ಮುಧೋಳಕ್ಕೆ ಹೋಗಿವಿ ನಾವು. ನೋಡಿರಿ, ಮುಧೋಳಕ್ಕೆ ಹೊಂಟೀವಿ ನಾವೀಗ. ನನ್ನ ಮಗಳ ಕೂದಲೆಲ್ಲ ಹಾರಾತವು ನೋಡಿರಿ. ನಾವು ಮುಧೋಳಕ್ಕೆ ಹೋಗಿ ಮನೆಗೆ ಬಂದೀವಿ ರೀ ಈಗ.
ಫ್ರೆಂಡ್ಸ, ಇದೇನದಲ್ರಿ ಈ ಗಿಡ, ಇದನ್ನು ನಾ ಕ್ಯಾಂಡಲಿಂದ ಮಾಡೇನ್ರಿ ಮನ್ಯಾಗ.
ಇದೇನಪ್ಪ ಅಂತಂದ್ರೆ ನಾನು ಕ್ಯಾಂಡಲಿಂದ ಮಾಡಿದ್ರಿ ಇದು
ಅಂದ್ರೆ ಖಾಲಿ ಇರ್ತೇನಲ್ರಿ ಮನ್ಯಾಗ, ಅದ್ರ ಸಲುವಾಗಿ ಕ್ಯಾಂಡಲ್ ಹಾಕಿ ಮಾಡೀನಿ ನೋಡ್ರಿ.
ಮರ ಡೆಕೋರೇಷನ್ ಮಾಡೋ ಸಲುವಾಗಿ ಕ್ಯಾಂಡಲ್ ಕರಗಿಸಿ ಮಾಡಿಟ್ಟೀನಿ ರೀ ನಾನು.
ನೀರಾಗ ಹಾಕಿರಿ. ಇದು ಹುಣಸೆ ಹುಣಸೆ ಗಿಡದ ಕಟ್ಟಿಗೆ ರೀ ಇವ, ಅದ್ರ ಹಾಕಿ ಮಾಡೇನ್ರಿ ನೋಡ್ರಿ.
ಟೈಮ್ ಪಾಸಿಗೆ ಏನರ ಏನರ ಮಾಡ್ಕೊತ ಕೂತಿರ್ತೇನೆ ರೀ ಮನ್ಯಾಗ. ಇದು ನಮ್ದು ಇದನ್ನು ನೋಡಿರಿ, ಅದು ಹಳೆ ಫೋಟೋ ರೀ ನಮ್ದು.
ನಮ್ಮ ಮನೆ ಡೆಕೋರೇಷನ್ ನಮ್ದು ಹಳಿ ಫೋಟೋ ರೀ.
ಜಮಖಂಡಿ ಫಸ್ಟ್ ಟೈಮ್ ಬಂದಾಗ ತೆಗೆಸ್ಕೊಂಡಿದ್ದು ಫೋಟೋ ರೀ. ಅದು ಕ್ಲಿಯರಾಗಿ ಕಾಣಿಸ್ವಲ್ತು
ನಾವು ಫಸ್ಟ್ ಟೈಮ್ ಜಮಖಂಡಿಗೆ ಬಂದಾಗ ತಕ್ಕೊಂಡಿದ್ದ ಫೋಟೋ ರೀ ಇದು
ನೋಡಿರಿ.
ನೋಡ್ರಿ. ಆಮೇಲೆ ರೀ ನನ್ನ ಮಗಳದು ಡ್ರಾಯಿಂಗ್ ಅದು ಅದಾವ್ರಿ, ತೋರಿಸ್ತೇನೆ ನೋಡ್ರಿ ನಾನು ನಿಮ್ಗೆ.
ನನ್ನ ಮಗಳು ಡ್ರಾಯಿಂಗ್ ಮಾಡ್ಯಾಳ್ರಿ. ಡ್ರಾಯಿಂಗ್ ತೋರಿಸ್ತೇನೆ ನೋಡಿರಿ ನಿಮಗೆ.
ಇಲ್ಲಿ ನೋಡ್ರಿ, ಇಲ್ಲೊಂದು ಐತ್ರಿ.
ನೋಡಿರಿ ಇಲ್ಲದ
ಹಾಂ, ಇಲ್ಲಿ ನೋಡ್ರಿ.
ಆಕಿಗೆ ಡ್ರಾಯಿಂಗ್ ಅಂದ್ರೆ ಭಾಳ ಹುಚ್ಚೈತ್ರಿ. ಓದೋದು ಬರೀಕಿಂತ ಹೆಚ್ಚು ಡ್ರಾಯಿಂಗ ಮಾಡ್ತಿರ್ತಾಳೆ ರೀ ಆಕಿ.
ಆಮೇಲೆ ಇಲ್ಲೊಂದು
ಆ್ಯಕ್ಚುಲಿ ಇದು ನಾ ಮಾಡಿದ್ದು ಡ್ರಾಯಿಂಗ್ ರೀ. ನೋಡಿರಿ, ಇಲ್ಲೊಂದು ಐತಿ.
ಇಲ್ಲೊಂದು
ಹಾಂ, ಇದು ಒಂದು ರೀ ನಾನೇ ಮಾಡಿದ್ರಿ.
ನೋಡ್ರಿ ಹೆಂಗದಾವು ಡ್ರಾಯಿಂಗ್.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸುಮ್ಮ ಟೈಮ್ ಪಾಸಿಗೆ ರೀ, ಮನ್ಯಾಗ ಖಾಲಿ ಇರ್ತೀವಲ್ಲ, ಹಾಗಾಗಿ ಮಾಡಿರ್ತೀನಿ ರೀ ನಾನು.
Thank ಮುಂದಿನ ವಿಡಿಯೋದಾಗ ಸಿಗ್ತೀವಿ. Thank you, bye.